ಮುಗುದಾಳಬೆಟ್ಟ ಗೊಲ್ಲರಹಟ್ಟಿಗೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಭೇಟಿ. ಮೂಲಭೂತ ಸೌಕರ್ಯಗಳನ್ನು ತಕ್ಷಣವೇ ಒದಗಿಸಬೇಕು ಮತ್ತು ಪ್ರತಿಯೊಂದು ಮನೆಗಳಿಗೂ ಮೊಬೈಲ್ ಶೌಚಾಲಯಗಳನ್ನು ನೀಡಬೇಕೆಂದು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ನಾಗಲಕ್ಷ್ಮಿ ಚೌಧರಿಯವರು ತಿಳಿಸಿದರು. ತಾಲೂಕಿನ ಕೆಟಿಹಳ್ಳಿ ಗ್ರಾಮ ಪಂಚಾಯಿತಿಯ ಮುಗದಳಬೆಟ್ಟ ಗ್ರಾಮದ ಗೊಲ್ಲರಹಟ್ಟಿಗೆ ಭೇಟಿ ನೀಡಿ ಜನರಿಂದ ಗೊಲ್ಲರಹಟ್ಟಿಯ ಕುಂದುಕೊರತೆಗಳ ಮಾಹಿತಿ ಪಡೆದು ನಂತರ ಅವರು ಮಾತನಾಡುತ್ತಾ, ಮೂಲಭೂತ ಸೌಕರ್ಯಗಳಿಂದ ಯಾವುದೇ ಗ್ರಾಮವೂ ವಂಚಿತವಾಗಬಾರದು. ಇಲ್ಲಿನ ಜನರಿಗೆ ಶುದ್ಧ ಕುಡಿಯುವ ನೀರು, ಶೌಚಾಲಯ, ಬೀದಿ ದೀಪಗಳು ಮತ್ತು ಸೂಕ್ತ ರೀತಿಯ ಚರಂಡಿಗಳನ್ನು ತಕ್ಷಣವೇ ಒದಗಿಸಬೇಕೆಂದು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಮಂಜುನಾಥ್ ರವರಿಗೆ ತಾಕೀತು ಮಾಡಿದರು. ನಂತರ ತಹಶೀಲ್ದಾರ್ ವರದರಾಜು ರವರು ಮಾತನಾಡುತ್ತಾ, ಮೂಗುದಳ ಬೆಟ್ಟದ ಗ್ರಾಮದ ಸರ್ವೆ ನಂಬರ್ ನೂರ ಅರವತ್ತಾರು ಬಾರ್ ಒಂದರಲ್ಲಿ ಒಟ್ಟು ಎರಡು ಎಕರೆ ಇಪ್ಪತ್ತಾರು ಗುಂಟೆ ವಿಸ್ತೀರ್ಣದ ಜಮೀನಿನಲ್ಲಿ ಮನೆ ಹಾಗೂ ಗುಡಿಸಲುಗಳನ್ನು ಕಟ್ಟಿಕೊಂಡು ಹಲವು ವರ್ಷಗಳಿಂದ ವಾಸವಾಗಿರುತ್ತಾರೆ. ಆದರೆ ಪಕ್ಕದ ಜಮೀನ ಮಾಲೀಕರು ಈ ಜಾಗವು ನನಗೆ ಸೇರಿದ್ದು ಎಂದು ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಡಿಷನಲ್ ಸಿವಿಲ್ ಜಡ್ಜ್ ಮತ್ತು ಜೆಎಂಎಫ್ಸಿ ಹಾಗೂ ತಾಲೂಕಿನ ತಹಶೀಲ್ದಾರ್ ನ್ಯಾಯಾಲಯ ಮತ್ತು ಮಧುಗಿರಿ ಉಪವಿಭಾಗಾಧಿಕಾರಿಗಳ ನ್ಯಾಯಾಲಯದಲ್ಲಿ ಗೊಲ್ಲರಹಟ್ಟಿಯಲ್ಲಿ ಮನೆ ಕಟ್ಟಿಕೊಂಡಿರುವವರ ಪರವಾಗಿ ಆದೇಶವಾಗಿರುತ್ತದೆ. ಮೇ ಹದಿನಾರರಂದು ಮಧುಗಿರಿ ನ್ಯಾಯಾಲಯದಲ್ಲಿ ಈ ಪ್ರಕರಣದ ತೀರ್ಪು ಪ್ರಕಟವಾಗುತ್ತದೆ. ನಂತರ ನ್ಯಾಯಾಲಯದ ಆದೇಶದಂತೆ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ತಿಳಿಸಿದರು. ವರದಿ Anil Yadav, N K S T V four, Pavagada.
ಯಾರು ವಯಸ್ಸು ಮಕ್ಕಳು, ಋತುಮತಿಯಾದಂಥ ಮಕ್ಕಳು, ಯಾರು ಹಾಸ್ಟೆಲಲ್ಲಿ ಓದ್ತಾ ಇರೋ ಮಕ್ಕಳು ಇಲ್ಲಿ ಬಂದು ಉಳ್ಕೊಳ್ಳೋಕ್ಕೆ ತಯಾರಿಲ್ಲ. ತಾಯಂದಿರು ಇಲ್ಲಿಂದ ಕೊಟ್ಟಿರೋ ಹೆಣ್ಮಕ್ಳು ಯಾರು ನಿಮ್ಮ ಮನೆಗೆ ಬಂದು ಉಳ್ಕೊಳ್ಳೋಕೆ ರೆಡಿ ಇಲ್ಲ. ಯಾಕಂದರೆ ಸ್ನಾನಕ್ಕೆ ಸ್ನಾನದ ವ್ಯವಸ್ಥೆ ಇಲ್ಲ, ಶೌಚಾಲಯದ ವ್ಯವಸ್ಥೆ ಇಲ್ಲ. ಬೆಟ್ಟದ ಕೆಳಗಡೆ ಏನೋ ಬಾತ್ರೂಮ್ ಮಾಡಿದಾರಂತೆ, ಅಲ್ಲಿ ಕರಡಿ ಬರ್ತವೆ. ಬಟ್ ಯಾರು ಇಲ್ಲಿಂದ ಹೋಗಿ ಅಲ್ಲಿ ಸ್ನಾನ ಮಾಡ್ಕೊಂಡು ಬರೋಕ್ಕೆ ಸಾಧ್ಯ ಇಲ್ಲ. ಮೊದಲಿಗೆ ಮೊದಲಿಗೆ ಇದು ಇತ್ಯರ್ಥ ಕೋರ್ಟಲ್ಲಿದೆ. ಅದು ಮೂರು ಕಡೆ ಎಲ್ಲ ಗೊಲ್ರ ಗೊಲ್ರಟ್ಟಿ ನಿಮ್ಮ ನಿಮ್ಮ ಪರನೇ ಆಗಿದೆ. ಜೂನ್ ಹದಿನಾರಕ್ಕೆ ಸಹ ಅದು, ಮೇ ಹದಿನಾರಕ್ಕೆ, ಜೂನ್ ಹದಿನಾರಕ್ಕೆ ಜೂನ್ ಹದಿನಾರಕ್ಕೆ ಮತ್ತೆ ಜಡ್ಜ್ಮೆಂಟ್ ಇದೆ. Ninety nine point nine percent ಅದು ನಿಮ್ಮ ಕಡೆನೇ ಆಗುತ್ತೆ. ಅದು ಬಂದಿದ್ದ ಮರು ದಿವಸನೇ ಎಲ್ಲ ಕಾಮಗಾರಿ ಚಾಲು ಆಗುತ್ತೆ. ಅದು ಒಂದು ಕಡೆ. ಎರಡನೇದು, ಇದು ಮೂಲಭೂತ ಸೌಕರ್ಯ, ಯಾರು ಯಾರಿಗೂ ಇಲ್ಲ ಅಂತ ಹೇಳೋಂಗಿಲ್ಲ. ನಾಳೆನೆ ಜಿಲ್ಲಾ ಆಡಳಿತದವರು ಎಲ್ಲ ಮೊಬೈಲ್ ಶೌಚಾಲಯನ ಇಲ್ಲಿ ಪ್ರತಿ ಮನೆಗೂ ನಿರ್ಮಾಣ ಮಾಡಿಕೊಡ್ಲೇಬೇಕು. ಇದನ್ನ ಇಲ್ಲ ಅಂತ ಹೇಳೋಕೆ ಸಾಧ್ಯನೇ ಯಾವ ಹೆಣ್ಣು ಮಗಳೂ ಸೀರೆ ಕಟ್ಕೊಂಡು ಸ್ನಾನ ಮಾಡೋ ಅವಶ್ಯಕತೆ ಇಲ್ಲ. ಆ ಥರ ಅದು ನಮ್ಮ ಒಂದು ಭಾರತ ದೇಶದಲ್ಲಿ, ಅದು ನಮ್ಮ ಕರ್ನಾಟಕದಲ್ಲಿ ಈ ಥರ ವ್ಯವಸ್ಥೆ ಇದೆ ಅಂತಂದ್ರೆ ಯಾರು ಒಪ್ಪಕ್ ಸಾಧ್ಯನೇ ಇಲ್ಲ. ನಮ್ ಬೆಳಕಿಗೆ ಬಂದಿದೆ. ನಾನು ಮೊನ್ನೆ ಆ ನ್ಯೂಸ್ ಪೇಪರ್ ವಿಜಯವಾಣಿ ಅವ್ರು ಕವರ್ ಮಾಡಿದ್ರು ಅನ್ಸುತ್ತೆ ಇದನ್ನ, ಆ ಪೇಪರಲ್ಲಿ ನಾನು ನೋಡಿದ್ದೆ ಆಕ್ಚುಲಿ. ಆ ಥರ ವ್ಯವಸ್ಥೆ ಬೇಡ. ನಾಳೆನೆ ಜಿಲ್ಲಾಡಳಿತ ಇದರಿಂದ, ನಮ್ಮ ಪಂಚಾಯತಿ ಇದರಿಂದ, ನಮ್ಮ ಇ ಒ, ತಹಶೀಲ್ದಾರ್ ಎಲ್ಲರೂ ಇದ್ದಾರೆ. ನಾನು ಡಿ ಸಿ ಅವ್ರಿಗೂ ಮಾತಾಡ್ತೀನಿ. ಎಲ್ಲಿವರೆಗೂ ಇದು ಇತ್ಯರ್ಥ ಆಗಲ್ವೋ ಅಲ್ಲಿವರೆಗೂ ಹೆಣ್ಮಕ್ಳಿಗೆ ಗೌರವದಿಂದ ಸ್ನಾನ ಮಾಡಿಕೊಡುವಂಥ ವ್ಯವಸ್ಥೆಯನ್ನ ನೀವೆಲ್ಲ ಮಾಡಿಕೊಡ್ಬೇಕು. ಅಧಿಕಾರಿಗಳಿಂದ, ಸರ್ಕಾರದಿಂದ ನಿಮಗೆ ಮಾಡಿಕೊಡ್ಬೇಕು, ಮಾಡಿಕೊಡ್ತಾರೆ. ಎರಡನೇದು, ಲೈಟ್ಗಳಿಲ್ಲ. ನಾಳೆನೆ ಲೈಟ್ಗಳು ಹಾಕ್ಸ್ಬೇಕು. ಜನ ಜನರ ಮಾತು ಒಪ್ಕೋಬೇಕಾ, ನಿಮ್ಮ ಮಾತು ಒಪ್ಕೋಬೇಕಾ? ನಾನು ಊರಿಗೆ ಬಂದಿದ್ದೀನಿ ತಾನೆ, ಊರ್ನವ್ರ ಸತ್ಯನ ನೀವು ಸತ್ಯ. ಒಂದ್ ಒಂದ್ ಕೆಲಸ ಮಾ ನೋಡ್ರಿ, ಇಲ್ಲೆಲ್ಲ ಕರಡಿ ಇರೋ ಜಾಗ ಆಯ್ತಾ, ಇತ್ಯರ್ಥ ಅದಾಗ್ತೈತೆ. ಬಟ್ ಮೂಲಭೂತ ಸೌಕರ್ಯ ಯಾರು ಇಲ್ಲ ಅಂತ ಹೇಳೋಂಗಿಲ್ಲ. ಇಲ್ಲಿ ಬಾವಿ ಇದೆ, ಬಾವಿ ಸಾರ್ವಜನಿಕ, ಸ್ವಾರ್ಥ ಅಲ್ಲ. ಯಾರ್ದು ಯಾವ ಜಮೀನ್ದಾರ ಇದ್ರು, ಈಗ ನಿಮ್ಮದೇ ಜಾಗದಲ್ಲಿ ಬಾವಿ ಇದ್ರು ಅದು ನಿಮ್ದಿಲ್ಲ, ಸಾರ್ವಜನಿಕ ಅದು. ಫಸ್ಟು ಆ ಬಾವಿನೆಲ್ಲ ಕ್ಲೀನ್ ಕ್ಲಿಯರ್ ಮಾಡಿ ಕುಡಿಯೋ ನೀರಿನ ವ್ಯವಸ್ಥೆ ಅವ್ರು ಬೇಕಾದ್ರೆ ಉಪಯೋಗ ಮಾಡ್ಕೊಳ್ಳಿ, ಯಾರು ಮುಚ್ಚಾಕ್ಬಾರ್ದು. ನಾಳೆ ಜಮೀನು ಯಾರಿಗಾಗತ್ತೆ ಅದು ಹೋಗ್ಲಿ, ನಾವಿಲ್ಲ ಅಂತ ಹೇಳಲ್ಲ. ಬಟ್ ಆದರೆ ಬಾವಿ ಇಂಥವೆಲ್ಲ ಸಾರ್ವಜನಿಕ ಒಂದು ತಿಳ್ಕೋಬೇಕು, ಗೊತ್ತಾಯ್ತಾ? ಮೊದಲು ಇಲ್ಲಿ ಮತ್ತೆ ನೀರಿನ ವ್ಯವಸ್ಥೆ ಇದೆ ಅಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇದೆ. ಹದಿನಾರನೇ ತಾರೀಕು ಜಡ್ಜ್ಮೆಂಟ್ ಬಂದಿದ ನಂತರ ನಿಮ್ಮ ಇದ್ರೊಳಗಡೆ ಅಂಗನವಾಡಿನೂ ಆಗತ್ತೆ, ನಿಮಗೆ ಏನೇನೆಲ್ಲ ಸೌಕರ್ಯ ಬರಬೇಕು ಅದನ್ನೆಲ್ಲ ಖಂಡಿತವಾಗ್ಲೂ ಸರ್ಕಾರದಿಂದ ಮಾಡ್ತಾರೆ. ಹಕ್ಕುಪತ್ರಗಳನ್ನು ಇಮ್ಮಿಡಿಯೇಟ್ಲಿ ನಿಮಗೆ ಕೊಡುವಂಥ ವ್ಯವಸ್ಥೆ ಜಿಲ್ಲಾಧಿಕಾರಿ ಕಚೇರಿ ಅಧಿಕಾರಿಗಳು ಖಂಡಿತವಾಗ್ಲೂ ಮಾಡ್ತಾರೆ. ಜೂನ್ ಹದಿನಾರಕ್ಕೆ ಕೋರ್ಟಲ್ಲಿ ಕೋರ್ಟಲ್ಲಿದೆ ಅಲ್ಲ, ಹಾಂ ಹೈಕೋರ್ಟಲ್ಲಿದೆ. ಆ ಜಡ್ಜ್ಮೆಂಟ್ ಬಂದಿದ ತಕ್ಷಣ ನಿಮಗೆ ನಿಮ್ದು ಏನೇನಿದೆ ಎಲ್ಲವನ್ನು, ಯಾಕಂದರೆ ನಾನು ಇಲ್ಲಿ ತನಕ ಬಂದಿದ್ದೀನಂದರೆ ನಾವು ಎಲ್ಲವನ್ನ ಫಾಲೋ ಮಾಡ್ತೀವಿ ನಾವು. ಯಾಕಂದರೆ ಇವರು ನಮಗೆ ರಿಪೋರ್ಟ್, ಇವ್ರು ಮಾಡೇ ನನಗೆ ರಿಪೋರ್ಟ್ ಕೊಡ್ಬೇಕ್ರಿ. ಇವ್ರು ರಿಪೋರ್ಟ್ ಕೊಟ್ಟಿದ್ದನ್ನು ನಾವು, ನಮ್ಗೆ ಅಕಸ್ಮಾತ್ ಇವರು ರಿಪೋರ್ಟ್ ಕೊಡಲಿಲ್ಲ ಅಂತಂದರೆ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಘನ ಸರ್ಕಾರಕ್ಕೆ ನಾವು ಬರೆದು ಇಲ್ಲಿ ಸಮಸ್ಯೆಯನ್ನು ಫಸ್ಟ್ ಫಸ್ಟ್ ನಾಳೆಯಿಂದಾನೇ ಎಲ್ಲರ ಮನೆ ಒಳಗಡೆ ಸ್ನಾನದ್ದು ಮೊಬೈಲ್ ಶೌಚಾಲಯ, ಅವ್ರಿಗೆ ಯಾವುದು ತೊಂದರೆ ಆಗ್ಕೊಡ್ದು ಇನ್ಸ್ಟಾಲ್ ಮಾಡ್ತಾರೆ, ಮಾಡಲೇಬೇಕು. ನಿಮ್ಮ ಮಕ್ಕಳು, ಹೆಣ್ಮಕ್ಳು, ನೀವೆಲ್ಲ ಮಹಿಳೆಯರು ಭಯ ಭಯ ಇಲ್ಲದೆ ನೀವು ಸ್ನಾನ ಮಾಡ್ಕೊಳ್ಳಿ. ಸೀರೆ ಕಟ್ಕೊಂಡು ಒಬ್ರಿಗೊಬ್ರು ಮಾಡಿಕೊಂಡು ಮಕ್ಕಳು ಹಾಸ್ಟೆಲಿಂದ ಬಂದು ಒಂದಿನ ಆ ಥರ ವ್ಯವಸ್ಥೆ ಬೇಡ ತಾಯಿ, ಆಯಿತಾ? ಮತ್ತಿನ್ನೇನವ ಇನ್ನೇ.
ಅನ್ನೋದು ಅವ್ರ ಉದ್ದೇಶ. ಬಟ್ ಆದರೆ ಇದು ಇವ್ರು ತಲತಲಾಂತರದಿಂದ ಇವಾಗ ಇವ್ರದ್ದು ಸ ಓಪನ್ ಮಾಡಿದ್ರೆ ಇದು ಗೊಲ್ರಟ್ಟಿ ಅಂತಾನೆ ಬರುತ್ತೆ. ಈಗ ಮೂರು ಎ ಸಿ ಕೋರ್ಟಲ್ಲಿ, ಡಿ ಸಿ ಕೋರ್ಟಲ್ಲಿ ಮತ್ತು ಸಿವಿಲ್ ಕೋರ್ಟಲ್ಲಿ ಎಲ್ಲ ಇವ್ರ ಕಡೆನೇ ಆಗಿರೋದ್ರಿಂದ ಹೈಕೋರ್ಟಲ್ಲಿ ತೀರ್ಮಾನ ಜೂನ್ ಹದಿನಾರಕ್ಕೆ ಜಡ್ಜ್ಮೆಂಟ್ ಇದೆ. ಸೊ ಅದನ್ನು ಎಲ್ಲ ಕಡೆ ಇದಾಗಿರೋದ್ರಿಂದ ಮತ್ತೆ ನೀವು Open ಮಾಡಿದ್ರೆ ಹೈಕೋರ್ಟಲ್ಲಿ ಹದಿನಾರನೇ ತಾರೀಕು ಜೂನಿಗಿದೆ.
High court madam.
ಸೊ ಇವ್ರ ಪರನೇ ಆಗತ್ತೆ ಅನ್ನೋ ಒಂದು ವಿಶ್ವಾಸದ ಮೇಲೆ ಆಗಿದ ನಂತರ ಇವರಿಗೆ ಯಾರೂ ಏನೂ ಮಾಡ್ಲಿಕ್ಕೆ ಬರೋದಿಲ್ಲ. ಎಲ್ಲ ಸರ್ಕಾರದಿಂದ ಪಂಚಾಯತಿ ಅಡಿ ಏನೇನೆಲ್ಲ ಸವಲತ್ತುಗಳು ಸಿಗಬೇಕು ಖಂಡಿತ ಸವಲತ್ತು ಸಿಗತ್ತೆ. ಈಗ ಅದು ಜಡ್ಜ್ಮೆಂಟ್ ಇರೋದು ಹದಿನಾರು ಹದಿನಾರು ಜಡ್ಜ್ಮೆಂಟ್ ಆದಮೇಲೆ ಇನ್ನೂ ಅವೆಲ್ಲ ತಗೊಳ್ಳೋಕ್ಕೆ ಭಾಳ ಟೈಮ್ ಆಗುತ್ತೆ. ಅಲ್ಲಿವರೆಗೂ ಪ್ರತಿಯೊಂದು ಮನೆಗೂ ಸ್ನಾನ ಮಾಡಲಿಕ್ಕೆ ಶೌಚಾಲಯವನ್ನು ಜಿಲ್ಲಾಡಳಿತ ಕಚೇರಿ ಮತ್ತು ಪಂಚಾಯಿತಿ ಎಲ್ಲರೂ ಸೇರಿ ಮಾಡಿಕೊಡ್ಬೇಕು ಅಂತ ಹೇಳಿದ್ದೀನಿ. ಒಂದು ಮೂರ್ನಾಲ್ಕು ದಿನದಲ್ಲಿ ಎಲ್ಲ ಇದರಲ್ಲೂ ಅವರು ಶೌಚಾಲಯವನ್ನು ಮಾಡಿ ನನಗೆ ವರದಿಯನ್ನು ಕೊಡಬೇಕು. ಎರಡನೇದು ಲೈಟಿನ ಕೇಳಿದ್ದಾರೆ, ಲೈಟ್ ಎಲ್ಲ ಹಾಕ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ನೀವು ಒಂದು ಅಂಗನವಾಡಿ ಮಾಡಬೇಕು ಅಂತಂದ್ರೂ ಈಗ ಸರ್ಕಾರದಿಂದ ನಮಗೆ ಇವ್ರ ಕಡೆ ಅಲ್ಲ, ನ್ಯಾಯಾಲಯದಲ್ಲಿ ಇವ್ರ ಪರ ಅಫಿಷಿಯಲಿ ನೀವು ಆರ್ಡ್ರ್ ಆದಮೇಲೆ ಮಿಕ್ಕಿದ ಎಲ್ಲ ಡೆವಲಪ್ಮೆಂಟ್ ವರ್ಕು ಆಗುತ್ತೆ. ಈಗ ಮುಖ್ಯವಾಗಿ ಏನಂತಂದರೆ ಮಕ್ಕಳು ಇಲ್ಲಿ ಓದೋ ಮಕ್ಕಳು ಯಾರು ಹಾಸ್ಟೆಲ್ಗೆ ಹೋದ ಮಕ್ಕಳು ವಾಪಸ್ ಬಂದು ಸ್ನಾನ ಮಾಡೋಕ್ಕೆ ಜಾಗ ಇಲ್ಲ. ಬಾತ್ ಆಚೆ ಕಡೆ ಅಂದರೆ ಸೀರೆ ಕಟ್ಟು ಸ್ನಾನ ಮಾಡಿಸ್ಬೇಕು. ಸೊ ಅಂಥ ವ್ಯವಸ್ಥೆ ಮಾತ್ರ ಇರ್ಕೂಡ್ದು. ಇದು ನಮ್ಮ ಸಂವಿಧಾನದ ಮೂಲಭೂತ ಹಕ್ಕುಗಳಿಗೆ ಚ್ಯುತಿ. ಸೊ ಯಾರು ದೊ ಸಂವಿಧಾನಕ್ಕೆ ದೊಡ್ಡವ್ರು ಯಾರೂ ಅಲ್ಲ, ಸಂವಿಧಾನದ ಮಕ್ಕಳು, ಸರ್ಕಾರನೂ ಸಂವಿಧಾನದ ಒಂದು ಮಗು, ತಾಯಿ ಸಂವಿಧಾನ, ಅದು ಅದೇನು ಹೇಳುತ್ತೆ ಅದು ಕೇಳಬೇಕು, ಅದ್ರ ಮೇಲೆ ಯಾರು ದೊಡ್ಡವರಲ್ಲ. ಸೊ ಹಾಗಾಗಿ ನಾಳೆಯಿಂದನೇ ಇಲ್ಲಿ ಪ್ರತಿಯೊಂದು ಏನು ಒಂದು ಎಷ್ಟು ಮನೆ ಇದಾವೆಮ್ಮ ಇಲ್ಲಿ?
ಒಂದು ನಲ್ವತ್ತು ನಲ್ವತ್ತು.
ಹಾಂ, ಒಂದು ನಲ್ವತ್ತು ಮನೆ ಇದೆ.
ನಲ್ವತ್ತು.
ಮೇಡಮ್ ಹಂಗೆ ಒಂದು ತಪ್ಪಿ ಹೇಳಿದ್ದಾರೆ, ಹೈಕೋರ್ಟಲ್ಲಿ ಇಲ್ಲ.
ಇರಪ್ಪ.
ಎಕರೆ ಇಪ್ಪತ್ತಾರು ಗುಂಟೆ ಈಗ ಪ್ರೆಸೆಂಟ್ ಪಹಣಿಯಲ್ಲಿ ಗೊಲ್ಲರಹಟ್ಟಿ ಅನುಭವ ಅಂತ ಬರ್ತಾ ಇದೆ. ಅದಕ್ಕಿಂತ ಹಿಂದೆ ಕೋರ್ಟ್ ಕೇಸ್ ನಡೀತಾ ಇತ್ತು. ಕೋರ್ಟ್ ಕೇಸ್ ನಡೆದ ನಂತರ ಎರಡ್ ಸಾವಿರದ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸಿವಿಲ್ ಕೋರ್ಟ್ ಅಲ್ಲಿ ಒಂದು ಆದೇಶ ಆಗುತ್ತೆ ಮೇಡಮ್. ಆದೇಶ ಆದ ನಂತರ ಇದು ಗೊಲ್ಲರಹಟ್ಟಿ ಅನುಭವ ಅಂತ ಹೇಳ್ಬಿಟ್ಟು ಅವರಲ್ಲೇ ಗೊಲ್ಲರಹಟ್ಟಿ ಅಂತ ಹೇಳ್ಬಿಟ್ಟು ಪಹಣಿಯಲ್ಲಿ ಮತ್ತೆ ಖಾತೆಯಲ್ಲಿ ಬರ್ತಾ ಇದೆ. ಇದರ ನಂತರ ಇದಕ್ಕೆ ಸಂಬಂಧಪಟ್ಟಂಗೆ ಇದಕ್ಕೆ ಏನು ಹಿಂದೆ ಅವರು ಖಾತೆದಾರ ಇದ್ರು ನರಸಿಂಹಮೂರ್ತಿ, ಹೊಸ ನರಸಿಂಹಮೂರ್ತಿಯವರು ಮತ್ತೆ ಬೋರಪ್ಪ, ದೊಡ್ಡಯ್ಯ ದೊಡ್ಡಯ್ಯ ಮತ್ತೆ ಕೆಂಪಯ್ಯ, ಕೆಂಪಣ್ಣ ಸುಮಾರು ಜನ ಎಲ್ಲ ಪಾರ್ಟಿ ಮಾಡಿ ಮತ್ತೆ ಕೋರ್ಟ್ ಹೋಗಿದ್ದಾರೆ. ಅದಕ್ಕೆ ಅದಕ್ಕಿಂತ ಹಿಂದೆನೂ ಸಹ ಡಿ ಸಿ ಕೋರ್ಟ್ ಅಲ್ಲಿ ಹೋಗಿದ್ದಾರೆ, ಡಿ ಸಿ ಕೋರ್ಟ್ ಅಲ್ಲಿ ವಜಾ ಆಗಿದೆ, ಎ ಸಿ ಕೋರ್ಟ್ ಅಲ್ಲಿ ವಜಾ ಆಗಿದೆ. ಆನಂತರ ಸಿವಿಲ್ ಕೋರ್ಟ್ ಅಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಸಹ ಒಂದು ಆದೇಶ ವಜಾ ಆಗಿದೆ. ಇವಾಗ ಮೇಡಮ್ ಪ್ರೆಸೆಂಟ್ ಈಗ ಒಂದು ಕೋರ್ಟ್ ಇದರಲ್ಲಿ ಮೇಡಮ್ ಒಂದು ಸಿವಿಲ್ ಕೋರ್ಟ್ ಅಲ್ಲಿ ಒಂದು ಇದೆ. ದಿನಾಂಕ ಹದಿನಾರು ಆರು ಇಪ್ಪತ್ತ ನಾಲ್ಕು ಇಪ್ಪತ್ತೈದಕ್ಕೆ ಒಂದು ಜಡ್ಜ್ಮೆಂಟ್ ಇದೆ ಮೇಡಮ್. ಅದು ಫೈನಲ್ ಆಗುತ್ತೆ. ಫೈನಲ್ ಆಗ್ತದಂಗೆ ಮೇಡಮ್ ತಾವು ಹೇಳ್ದಂಗೆ ನೆಕ್ಸ್ಟ್ ನಾವ್ ಏನೇನ್ ಕ್ರಮ ಕೈಗೊಳ್ಬೇಕು, ನಾವು ಮತ್ತೆ ಸಂಬಂಧಪಟ್ಟ ಇವರೆಲ್ಲ ಸೇರ್ಬಿಟ್ಟು ನಾವು ಕ್ರಮ ಕೈಗೊಳ್ತೀವಿ. ಯಾಕಂದ್ರೆ ಇದು ಕೋರ್ಟ್ ಅಲ್ಲಿ ಇರೋದ್ರಿಂದ ನಾವೊಂದು ಹದಿನಾರು ತಾರೀಕು ತನಕ ಸ್ವಲ್ಪ ವೇಟ್ ಮಾಡ್ಬೇಕಾಗುತ್ತೆ. ಇದಕ್ಕಿನ ಈಗಾಗಲೇ ಹಿಂದೆ ಏನು ಮೂರ್ನಾಲ್ಕು ಕೋರ್ಟ್ ಎಲ್ಲ ಏನಾಗಿದೆ, ಎ ಸಿ ಕೋರ್ಟ್ ಆಗಿರ್ಬೋದು, D C D C court ಆಗಿರ್ಬೋದು, ಸಿವಿಲ್ ಕೋರ್ಟ್ ಆಗಿರ್ಬೋದು, ಒಟ್ಟು ಮೂರು ಕೋರ್ಟಲ್ಲೂ ಸಹ ಎಲ್ಲ ವಜಾ ಆಗಿ ಗೊಲ್ಲರಹಟ್ಟಿ ಇದು ಪ್ರಕರಣ ಬಂದಿದೆ. ಇದು ಎರಡ್ ಸಾವಿರದ ಹದಿನಾರನೇ ತಾರೀಕು ಜಡ್ಜ್ಮೆಂಟ್ ಏನಿದೆ, ಜಡ್ಜ್ಮೆಂಟ್ ಆದ ನಂತರ ಅದು ಆದೇಶ ನೋಡ್ಕೊಂಡ್ಬಿಟ್ಟು ನಾವು ಇಮ್ಮಿಡಿಯೇಟ್ ಆಗಿ ಅದು ಏನು ಕ್ರಮ ಕೈಗೊಳ್ತೀವಿ ಮೇಡಮ್. ಇವ್ರೇನು ಯಾರನ್ನು ಏನು ಎದುರ್ಕೊಳ್ಳೋಂಥದ್ದಾಗ್ಲಿ ಆತಂಕ ಪಡೋದಾಗ್ಲಿ ಏನು ಅಂತ ಏನು ಅವಶ್ಯಕತೆ ಇಲ್ಲ. ಏಕೆಂದ್ರೆ ಅಕಸ್ಮಾತ್ ಏನಾದ್ರು ನಿಮ್ದೇನ ಪಾಣಿಯಲ್ಲಿ ಖಾತೆಯಲ್ಲಿ ಬರ್ತಾ ಬರ್ದಲೇ ಇದ್ರೆ ಸಮಸ್ಯೆ ಆಗುತ್ತೆ ಮೇಡಮ್. ಆಕ್ಚುಲಿ ಆಗ್ಲೇ ಆಗ್ಲೇ ಈಗ ಆಲ್ರೆಡಿ ಪಾಣಿಯಲ್ಲಿ ಖಾತೆಯಲ್ಲೆಲ್ಲ ಗೊಲ್ಲರಹಟ್ಟಿ ಅನ್ನುವಂತ ಬರ್ತಾ ಇರೋದ್ರಿಂದ ಯಾವುದೇ ಕಾರಣಕ್ಕೂ ನಮಗೆ ಗೊತ್ತಿರೋ ಮಟ್ಟಿಗೆ ಅಷ್ಟು ಬೇಗ ಅದು ವಜಾ ಮಾಡಕ್ ಸಾಧ್ಯ ಇರೋದಿಲ್ಲ. ಆದ್ರಿಂದ ಏನು ಆಲ್ರೆಡಿ ಬರ್ತಾ ಇದೆ ಅದೇ ಕಂಟಿನ್ಯೂ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಅಂತ ನಮ್ದು ನಮ್ದು ಅಭಿಪ್ರಾಯ. ಆದ್ರಿಂದ ಈಗ ಹದಿನಾರನೇ ತಾರೀಕು ಏನು ಜಡ್ಜ್ಮೆಂಟ್ ಆಗುತ್ತೆ, ಜಡ್ಜ್ಮೆಂಟ್ ಆಗಿದ ತಕ್ಷಣ ಮೇಡಮ್ ಹಾಗಾಗಿ ನೆಕ್ಸ್ಟ್ ನಾವು ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಿ ಹೇಳ್ತಾ.
ಅಲ್ಲಿವರೆಗೂ ಶೌಚಾಲಯ.